ಎಲ್ಲರಿಗೂ ನಮಸ್ಕಾರ ರೀ. ನೀವಿದ್ರೆ ಹರಿಬರಿ ಖಂಡಿತ ಟ್ರೈ ಮಾಡಿರಿ, ಇದು ಆಗ್ತೈತೆ ನಿಮಗೆ ಲೈಕ್ ರೀ. ಆಮೇಲೆ ಮಾಡ್ತೀರಿ ಬಾರಿ ಬಾರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡೋದು ಮರಿಬ್ಯಾಡ್ರಿ. ನೋಡಿರಿ, ಇದು ಗೋಧಿ ದೋಸೆ ತುಂಬ ಹೆಲ್ದಿ ಮತ್ತು ಕ್ವಿಕ್ ಆ್ಯಂಡ್ ಈಸಿಯಾಗಿ ಮಾಡ್ಬೋದು. ಇದಕ್ಕೆ ಏನೇನು ಬೇಕಂದ್ರೆ ಒಂದು ಕಪ್ಪು ಗೋಧಿ ಹಿಟ್ಟು, ಎರಡು ಕಪ್ಪು ಅಕ್ಕಿ ಹಿಟ್ಟು. ಈಗ ಬೆಳಿಗ್ಗೆ ತಿಂಡಿಗಾದರೂ ಮಾಡ್ಕೊರಿ ಅಥವಾ ರಾತ್ರಿ ಊಟಕ್ಕಾದರೂ ಬರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ರಿ ಮತ್ತು ಜೀರಿಗೆ ಒಂದು ಸ್ವಲ್ಪ ಕೈಯಾಗ ಕ್ರಷ್ ಮಾಡಿ ಹಾಕ್ರಿ. ಇವಾಗ ಇದಕ್ಕೆ ಈರುಳ್ಳಿ ಸಣ್ಣಗೆ ಹೆಚ್ಕೋಬೇಕು, ಕೊತ್ತಂಬರಿ, ಕರಿಬೇವು ಮತ್ತು ಚಿಲ್ಲಿ ಪೌಡ್ರ್ ನಿಮ್ಮ ಖಾರಕ್ಕೆ ಎಷ್ಟು ತಕ್ಕಂಗೆ ಹಾಕ್ರಿ. ಇಷ್ಟು ಇದ್ದರೆ ಸಾಕ್ರಿ. ಎಲ್ಲನೂ ಒಂದು ಬೈ ಒಂದು ಹಾಕಿ ನೀಟಾಗಿ ಕಲ್ಸಣ್ರಿ. ಫಸ್ಟ್ ಡ್ರೈ ಹಿಟ್ಟೆಲ್ಲ ನೀಟಾಗಿ ಕಲಸ್ಕೊರಿ. ಆಮೇಲೆ ಈರುಳ್ಳಿ, ಕೊತ್ತಂಬರಿ, ಕರಿಬೇವು ಹಾಕಿ ಅದನ್ನು ಕಲಸಿ ಆಮೇಲೆ ನೀರು ಹಾಕಿರಿ. ಇದಕ್ಕೆ ನಾನು ನಾಲ್ಕರಿಂದ ಐದು ಲೋಟ ನೀರು ಹಾಕಿದೆ. ನಾನು ಯಾವ್ದು ಅಳತಿ ತೊಗೊಂಡಿದ್ದೆಲ್ಲ ಆ ಲೋಟದಿಂದ ಐದು ಲೋಟ ಹಿಡೀತು. ನೀವು ಸಣ್ಣ ಮಕ್ಕಳಿಗೆ ಇದನ್ನೇನಾದರೂ ಕೊಡೋದಿತ್ತಂದರೆ ಈರುಳ್ಳಿ ಏನೂ ಹಾಕೋದು ಬೇಡ, ಸುಮ್ಮನೆ ಹಿಟ್ಟಷ್ಟೇ ಕಲಸಿ ಮೆತ್ತಗೆ ಮಾಡಿಕೊಡ್ಬೋದು. ಇದು ಕ್ರಿಸ್ಪಿನೂ ಆಗುತ್ತೆ, ಇದು ಸಾಫ್ಟು ಬರುತ್ತೆ ದೋಸೆ. ಗೋಧಿ ಹಿಟ್ಟು ಹಾಕಿರೋದ್ರಿಂದ ಸಾಫ್ಟು ಬರುತ್ತೆ. ಇದು ನೋಡಿ ರೈಟ್ ಕನ್ಸಿಸ್ಟೆನ್ಸಿ ಈ ಥರ ಇರಬೇಕು ಹಿಟ್ಟು, ನೀರು ನೀರಾಗಿ. ಇದನ್ನು ಒಂದು ಮೂವತ್ತರಿಂದ ಮೂವತ್ತೈದು ನಿಮಿಷ ಬಿಟ್ಬಿಡಿ. ಈ ದೋಸೆನ ಕೊಬ್ಬರಿ ಚಟ್ನಿ ಅಥವಾ ಕೆಂಪು ಚಟ್ನಿ ಯಾವುದ್ರ ಜೊತೆನಾದರೂ ತಿನ್ನಿ. ಈ ಫಸ್ಟು ಹಂಚನ್ನ ಕಾಯೋಕ್ಕಿಟ್ಟು ಅದನ್ನು ಎಣ್ಣೆನ ಚೆನ್ನಾಗಿ ಸ್ಪ್ರೆಡ್ ಮಾಡಿ ಆಮೇಲೆ ಹಿಟ್ಟನ್ನ ಹಾಕಿ. ಇದು ಫಸ್ಟು ಸಾಫ್ಟ್ ದೋಸೆ ಮಾಡಿ ತೋರಿಸ್ತಾ ಇದ್ದೀನಿ. ಇದಕ್ಕೆ ಮೇಲೆ ಒಂದೆರಡು ಸ್ಪೂನಷ್ಟು ಎಣ್ಣೆ ಅಥವಾ ತುಪ್ಪ ಯಾವ್ದು ಬೇಕಾದರೂ ಹಾಕಿ. ದೋಸೆ ಹಾಕಬೇಕಾದ್ರೆ ಹಂಚು ತುಂಬ ಕಾದಿರಬಾರ್ದು. ಹಂಗೆ ಹಂಗೇನಾದರೂ ಕಾದ್ಬಿಟ್ಟಿತ್ತಂದರೆ ನೀವು ಒಂದು ಸ್ವಲ್ಪ ನೀರು ಹಾಕಿ ಒರೆಸಿ ಮತ್ತೆ ಎಣ್ಣೆ ಹಚ್ಚಿ ಹಾಕಿ, ಚೆನ್ನಾಗಿ ಬರುತ್ತೆ ದೋಸೆ. ನೋಡಿ, ಇದು ಸಾಫ್ಟ್ ದೋಸೆ. ನೆಕ್ಸ್ಟ್ ಕ್ರಿಸ್ಪಿ ದೋಸೆ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಹಾಕಬೇಕಾದ್ರೆ ಇನ್ನೊಂದು ದೋಸೆನ ನೀವು ಕ್ಲೀನ್ ಮಾಡ್ಕೋಬೇಕು, ಇಲ್ಲ ಅಂತಂದರೆ ಹತ್ಕೊಂಡು ಬಿಡುತ್ತೆ. ನೀವು ರವಾ ದೋಸೆ ಥರ ಎಷ್ಟು ತೆಳ್ಳಗೆ ಬೇಕಾದರೂ ಇದನ್ನು ಹಾಕ್ಬೋದು. ಇದು ಕ್ರಿಸ್ಪಿ ದೋಸೆ. ಇದನ್ನು ಹಾಕಿ ಒಂದು ಮೇಲೆ ಒಂದೆರಡು ಸ್ಪೂನಷ್ಟು ಎಣ್ಣೆ ಅಥವಾ ತುಪ್ಪ ಹಾಕಿ ಒಂದು ಐದರಿಂದ ಹತ್ತು ನಿಮಿಷ ಬಿಡಿ. ಇದು ಸ್ವಲ್ಪ ಕ್ರಿಸ್ಪಿ ಆಗೋ ತನಕ ಮೀಡಿಯಮ್ ಊರಿನಲ್ಲೇ ಇರಲಿ. ಇದು ನೋಡಿರಿ, ಇದು ಒಂದು ಸ್ವಲ್ಪ ಕೆಳಗಡೆ ಕೆಂಪಾಗ್ತಾ ಇದೆ ಅನ್ನೋವಾಗ ನೀವು ಇದನ್ನು ತಿರುಗಿಸಿ ಹಾಕಿರಿ. ಇದೇನು ಹರಿಯಲ್ಲ, ಗೋಧಿ ಹಿಟ್ಟಿರೋದ್ರಿಂದ ದೋಸೆ ಏನು ಹರಿಯಲ್ಲ, ಆರಾಮಾಗಿ ನೀವು ತಿರುಗಿಸಿ ಹಾಕ್ಬೋದು. ಆ ಥರ ಭಯನೂ ಬೇಡ, ಹರಿಯುತ್ತೆ ಮಾಡುತ್ತೆ ಅನ್ನೋಷ್ಟು ಆರಾಮಾಗಿ ದೋಸೆ ಹಾಕಿ ಕ್ವಿಕ್ಕಾಗಿ. ಇದು ತುಂಬ ಟೇಸ್ಟಿ ಇರುತ್ತೆ. ಇದನ್ನು ಕೊಬ್ಬರಿ ಚಟ್ನಿ ಜೊತೆ ತುಪ್ಪ ಹಾಕ್ಕೊಂಡು ತಿನ್ನಿ, ಕೊಬ್ಬರಿ ಚಟ್ನಿ ಮೇಲೆ ತುಂಬ ಟೇಸ್ಟ್ ಆಗಿರುತ್ತೆ. ದೋಸೆ ಇಷ್ಟ ಆಗೈತೆ ಅಂದ್ಕೊಂಡಿನಿ. ಒಂದು ಸತಿ ಟ್ರೈ ಮಾಡಿ ನೋಡಿ, ಆಮೇಲೆ ಲೈಕ್ ಮಾಡಿರಿ ನನ್ನ ವಿಡಿಯೋನ. Thank you ರೀ.